ಈ ಫೇಶಿಯಲ್ ಕಿಟ್ನ ನಾನು ತುಂಬ ಸತಿ ಹೇಳಿದ್ದೀನಿ, ಸೂಪರಾಗಿ ಬಂದಿದೆ. ನಾನು ಇವಾಗ ಪಪಾಯ ತೊಗೊಂಡಿದ್ದೀನಿ, ಸಖತ್ತಾಗಿ ಬಂದಿದೆ. ಆ್ಯಂಡ್ ಬೆಳಗ್ಗೆ ಈ ಸ್ಕಿನ್ ಮಾತ್ರ ತುಂಬಾ ಬ್ರೈಟ್ ಆಗಿತ್ತು. ನೀವು ಕೂಡ ಬೈ ಮಾಡಿ ತೊಗೊಳ್ಳಿ, ಸೂಪರಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ತಂಗಿಯವರು ಸ್ವಲ್ಪ ಕ್ಲೀನಿಂಗ್ ಡಿಪಾರ್ಟ್ಮೆಂಟಲ್ಲಿ ಸೇರ್ಕೊಂಡ್ಬಿಟ್ಟಿದ್ರು, ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಸೊ ನನ್ನ ಐಬ್ರೋ ಥ್ರೆಡ್ ಎಲ್ಲ ಕಳೆದೋಗ್ಬಿಟ್ಟಿತ್ತು. ಸೊ ಅದರಿಂದ ನಾನು ಬ್ಲೇಡಲ್ಲೇ ಸ್ವಲ್ಪ ಎಕ್ಸ್ಟ್ರಾ ಬಂದಿರೋ ತಗೋತಾ ಇದ್ದೆ. ಹಾಯ್ ಹಲೋ ನನ್ನ ಮುದ್ದು ಕುಟುಂಬದವರೇ, welcome to my YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಆನಲ್ಲಿಟ್ಟಿರಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ತುಂಬ ಜನ ಕೇಳ್ತಾ ಇದ್ರು, ಯಾಕೆ ವಿಡಿಯೋನ ಸ್ಟಾಪ್ ಮಾಡಿದ್ದೀರಾ, ವಿಡಿಯೋನ ಕಂಟಿನ್ಯೂಸ್ ಮಾಡಿ ಅಪ್ಲೋಡ್ ಮಾಡಿ ಅಂತ. ಸೊ ಮಾಡಿ ಇಟ್ಕೊಂಡಿದ್ದೆ, ಜಸ್ಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಾಲ್ತಾ ಇದ್ದಿಲ್ಲ. ಯಾಕೆಂತಂದರೆ ನಂದು ಎಂಗೇಜ್ಮೆಂಟ್ ಕೂಡ ಮೊನ್ನೆ ಆಯಿತು. ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ನಾನು ಸ್ವಲ್ಪ ಡಿಲೇ ಮಾಡಿದ್ದೆ ಅಷ್ಟೇ. ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇದು ಏನು ಫಂಕ್ಷನ್ ಅಪ್ಪ ಅಂತಂದರೆ ಅಣ್ಣಂಗೆ ತಮ್ಮಂಗೆ ಮುದ್ರೆ ಮಾಡಿಸ್ತಾ ಇದ್ದೀವಿ. ಸೊ ಹಳ್ಳಿ ಕಡೆ ಇದನ್ನು ದೇವ್ರು ಒರ್ಸೋದು ಅಂತ ಕರೀತಾರೆ. ನಮ್ಮ ಅಣ್ಣಂದು ಮದುವೆ ಇದೆ ನೆಕ್ಸ್ಟ್ ನವಂಬರ್ ತಿಂಗಳಲ್ಲಿ. ಸೊ ಆ ಮದುವೆದ್ರ ಒಳಗಡೆನೆ ನಾವು ಈ ಕಾರ್ಯನ ಮಾಡಬೇಕು. ಅದಕ್ಕೋಸ್ಕರ ಅಣ್ಣಂಗೆ ತಮ್ಮಂಗೆ ಇಬ್ರಿಗೂ ಓರಿಸ್ತೀವಿ. ಅದು ನಮ್ಮ ಮನೆತನದ ಒಂದು ಶಾಸ್ತ್ರ ಆಗಿರುತ್ತೆ. ನಮ್ಮ ಮನೆತನದಲ್ಲಿ ಎಷ್ಟು ಗಂಡ್ಮಕ್ಳು ಇರ್ತಾರೋ ಅಷ್ಟು ಜನಕ್ಕೂ ನಾವು ಮುದ್ರೆ ಮಾಡಿಸ್ಬೇಕು. ಅದು ಜೋಡ್ ಮುದ್ರೆ ಅಂತ ಕರೀತಾರೆ. ಸೊ ಇಬ್ಬರು ಇರೋದ್ರಿಂದ ಇಬ್ರಿಗೂ ಕೂಡ ಮುದ್ರೆ ಮಾಡಿಸ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿಲಿ ಎಲ್ಲ ಒಂದೊಂದು ಫಂಕ್ಷನಿಗೆ ಮಾತ್ರನೇ ನಾವು ಎಲ್ಲ ಒಟ್ಟಾಗ್ಬಿಡ್ತೀವಿ. ಸೊ ಟಿ ವಿಲಿ ನನ್ನ ವೀಡಿಯೋನೇ ಹಾಕಿದ್ರು, ಎಲ್ಲರೂ ಕೂತ್ಕೊಂಡು ಅದನ್ನೇ ನೋಡ್ತಾಯಿದ್ರು. ತುಂಬಾ ಖುಷಿಯಾಗುತ್ತೆ ಈ ಥರ ಮೂಮೆಂಟ್ಸ್ ಎಂಜಾಯ್ ಮಾಡೋಕ್ಕೆ. ಈ ಇಯರಲ್ಲಂತೂ ಸಿಕ್ಕಾಪಟ್ಟೆ ಫಂಕ್ಷನ್ಸ್ ಮಾಡಿಬಿಟ್ಟಿದ್ದೀವಿ ಹೊಸ ಮನೆಗೆ ಬಂದಾಗಿಂದ. ಆ್ಯಂಡ್ ಇನ್ನೂ ಫಂಕ್ಷನ್ ನಿಲ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಇದೆ. ನಮ್ಮ ಅಣ್ಣಂದು ಎಂಗೇಜ್ಮೆಂಟ್ ಕೂಡ ಇದೆ, ಇನ್ನು ಅವನ ಮದುವೆ ಇದೆ, ನನ್ನ ಮದುವೆ ಇದೆ, ನನ್ನ ಎಂಗೇಜ್ಮೆಂಟ್ ಆಯಿತು. ಯಪ್ಪ, ಇನ್ನೂ ಸಿಕ್ಕಾಪಟ್ಟೆ ಇದ್ದಾವೆ, ನೋಡಬೇಕು. ಕ್ಯೂರಿಯಾಸಿಟಿಯಿಂದ ನೀವೆಲ್ಲರೂ ನನ್ನ ಸಬ್ಸ್ಕ್ರೈಬ್ ಮಾಡಿದರೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಬರ್ತಾ ಇರುತ್ತೆ. ನೀವು ನೋಡ್ತಾ ಇರಬೇಕು, ಲೈಕ್ ಮಾಡ್ತಾ ಇರಬೇಕು, ಶೇರ್ ಮಾಡ್ತಾ ಇರಬೇಕು. ಕೆಲವರಿಗಂತೂ ಇದು ಯಾವ ಥರ ಶಾಸ್ತ್ರ ಅಂತಲೇ ಗೊತ್ತಿರಲ್ಲ, ಅಂಥವ್ರು ಮಾತ್ರ ನನ್ನ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಬೇಕು. ಯಾಕಂದರೆ ಇದು ಯಾವ ಥರ ಅಂತ ನಿಮಗೂ ಕ್ಯೂರಿಯಾಸಿಟಿ ಇರುತ್ತಲ್ವ, ಯಾವ ಹೇಗೆಲ್ಲ ಮಾಡ್ತಾರೆ ಅಂತ ಫುಲ್ ವೀಡಿಯೋನ ನೋಡಿ ಗೊತ್ತಾಗುತ್ತೆ. ಸೊ ಇದೇನಪ್ಪ ಅಂದರೆ ಮದುವೆಯಲ್ಲಿ ಹೆಂಗೆಲ್ಲ ಮಾಡ್ತಾರೆ, ಸೊ ಅದೇ ಥರನೇ ಶಾಸ್ತ್ರ ಮಾಡಬೇಕು. ಮದುವೆಯಲ್ಲಿ ಅರಿಶಿನ ಎಣ್ಣೆ ಹಚ್ತಾರೆ, ನೀರು ಹಾಕ್ತಾರೆ, ಅದೆಲ್ಲ ಇರುತ್ತೆ ಅಲ್ವಾ. ಸೊ ಇದ್ರೆ ಅದೇ ರೀತಿಯೇ ಇದು ಕೂಡ ಮದುವೆಲಿ ಮಾಡ್ದಂಗೆ ಮಾಡ್ತಾರೆ. ಬಟ್ ಮದುವೆಲಿ ಎಣ್ಣೆ ಇರುತ್ತೆ, ಇದರಲ್ಲಿ ಎಣ್ಣಿರಲ್ಲ. ಸೊ ಡಿಫ್ರೆನ್ಸ್ ಅಷ್ಟೇ.
ಇಬ್ಬರು ಅಣ್ಣ ತಮ್ಮರು ಇರ್ತಾರೆ ಅಂತಂದರೆ ಅದರಲ್ಲಿ ಫಸ್ಟು ಯಾವುದೇ ಶಾಸ್ತ್ರನೇ ಮಾಡಬೇಕು ಅಂತಂದ್ರೆ ಫಸ್ಟು ತಮ್ಮಂಗೇನೆ ಮಾಡೋದು. ಸೊ ಇವರು ನಮ್ಮ ತಮ್ಮನೇ ಕುತ್ಕೊಂಡಿದ್ದು ಫಸ್ಟು, ಅವನಿಗೇನೆ ಫಸ್ಟು ಶಾಸ್ತ್ರ ಮಾಡೋದು, ನೆಕ್ಸ್ಟು ಅಣ್ಣಂಗೆ. ಯಾಕಂದರೆ ಇದು ಚಿಕ್ಕವರಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅವನಿಗೆ ಅಷ್ಟೇ ಫಸ್ಟ್ ಮಾಡ್ತಾರೆ, ಅದಾದಮೇಲೆ ದೊಡ್ಡವ್ರಿಗೆ ಮಾಡೋದು. ಇದನ್ನು ಐದು ಜನ ಅಷ್ಟೇ ಮಾಡಬೇಕು. ತುಂಬ ಜನ ಬಂದಿರೋದ್ರಿಂದ ಒಂಬತ್ತು ಜನ ಮಾಡಲಿ ಅಂತ ಹೇಳಿದರು. ಒಂಬತ್ತು ಜನನೂ ಮಾಡ್ತಾರೆ. ಕಳಸ ಬೆಳಗೋದು.
ಏ ಮಾಡ್ಬರ್ರಿ, ಅದ್ರ ಒಬ್ಬ ಜನ ಮಾಡ್ರಿ.
ನನ್ನ ಎಂಗೇಜ್ಮೆಂಟ್ ಮಾಡ್ಬಿಡ ಇವಾಗಲೇ.
ಇನ್ನ ತಿಂಗಳೈತ.
ತುಂಬ ಜನ ಬಂದಿರೋದ್ರಿಂದ ನಮ್ಮ ತಂಗಿನೇ ಎಲ್ಲರಿಗೂ ಕುಂಕುಮ ಹಚ್ಬಿಟ್ಟು ಎಲ್ಲ ಅಡಿಕೆ ಕೊಡ್ತಾ ಇದ್ದಾಳೆ. ನಮ್ಮ ಚಿಕ್ಕಮ್ಮ ಕಂಕಣ ಕಟ್ತಾ ಇದ್ದಾರೆ ಎಲ್ರಿಗೂ. ಇವರಂತರೂ ನನ್ನ ವೀಡಿಯೋ ಮಾಡು, ನನ್ನ ವೀಡಿಯೋ ಮಾಡು.
ನೋಡಿ ನೀನು.
ಫ್ಯಾಮಿಲಿಲಂತೂ ವೀಡಿಯೋಗೆ ಫೋಟೋಗೆ ತುಂಬಾ ಕ್ರೇಜ್ ಇದೆ. ಅವ್ರದ್ದೇ ನಮಗೆ ಬಂದಿದೆ ಅನಿಸುತ್ತೆ. ಸೊ ನಮಗೂ ಕೂಡ ಅಷ್ಟೇ ಕ್ರೇಜ್ ಇದೆ ಅಲ್ವಾ. ನಮ್ಮೂರಲ್ಲಂತೂ ಹೇಳ್ತಾ ಇರ್ತಾರೆ, ನಿಮ್ಮ ಫ್ಯಾಮಿಲಿಲೇ ಇಷ್ಟೊಂದು ಫಂಕ್ಷನ್ ಮಾಡೋದು, ಎಷ್ಟು ಎಂಜಾಯ್ ಮಾಡ್ತೀರಾ ನೀವು, ಹಾಗೆ ಹೀಗೆ ಅಂತ. ಯಾಕಂದರೆ ಎಲ್ಲರೂ ಮಾಡಲ್ಲ ಈ ಥರ ನಮ್ಮೂರಲ್ಲಿ. ಸೊ ನಾವು ಮಾತ್ರ ಮಾಡೋದು ಅಂತ ಹೇಳೋಕ್ಕೆ ಒಂದು ಹೆಮ್ಮೆ ಆಗುತ್ತೆ, ಖುಷಿ ಅನಿಸುತ್ತೆ. ಅದರಲ್ಲೂ ನಾನಿದ್ದೆ ಅಂತಂದರೆ ಇನ್ನೂ ಸಿಕ್ಕಾಪಟ್ಟೆ ಎಂಜಾಯ್. ಅವರಿಬ್ಬರಿಗೂ ಇಳೆದೆಗುದು ನಿವಾರಿಸ್ತಾ ಇದ್ದಾರೆ. ಹಾಕೊಂಡದ್ನ ಬಿಟ್ಟದ್ನ. ಇವಾಗ ಸ್ನಾನ ಎಲ್ಲ ಮುಗೀತು, ಅವ್ರಿಗೆ ಹಳೆ ಬಟ್ಟೆ ಹಾಕ್ಬಿಟ್ಟು ಕೂರಿಸಿರ್ತಾರೆ. ಏಕೆ ಅಂತಂದರೆ ಇವಾಗ ಅರಿಶಿನ ಎಣ್ಣೆ ಮಾಡಬೇಕು, ಸುಮ್ಮನೆ ಅದನ್ನು ಬಟ್ಟೆ ಎಲ್ಲ ಅಗಸರಿ ಕೊಡ್ತಾರೆ. ಸೊ ಅದಕ್ಕಾಗಿ ನಾವು ಹಳೆ ಬಟ್ಟೆನೇ ಹಾಕಿ ಕೂರಿಸಿರ್ತೀವಿ. ಇವಾಗ ಉಡಕಿನ ತುಂಬ್ತಾ ಇದ್ದಾರೆ ಇಬ್ರಿಗೂ ಸಹ.
ಏನ್ ದೇವ್ರನ್ ಬಿಡ್ ಎಂತ ಹೆಂಗ್ ಹೋದ
ಪೇಟಿಎಂ ಕರೋ.
ಮಾಡಿ ಎಲ್ಲ ಫೋನಿಗೆ ಹೇಳಿದ್ರು.
ಈ ಥರ ಇಳೆದಾಗಿದ್ರೆ ಇದಕ್ಕೆಲ್ಲ ಕಾಸು ಕೊಡಬೇಕಾಗುತ್ತೆ. ಸೊ ಕಾಸು ಕೊಡಿ ಅಂತ ಕೇಳಿದ್ಕೆ ಇಲ್ಲ ಪೇಟಿಎಮ್ ಮಾಡ್ತೀವಿ ಅಂತ ಹೇಳ್ತಾರೆ. ತುಂಬಾ ತಮಾಷೆ ಆಗಿ.
ಅವ್ರ ಮನೆಗೆ ಯಾಕೆ ಹೋಗ್ಕಳೆ?
ನಾನೇ ಇಲ್ಲ ಒಂದ್ರಾಗು ಎಲ್ಲ ಇವರೇ ಮಾಡ್ತಾರೆ. ಮತ್ತೆ ಎಷ್ಟ್ ಜನ ಬಂದಿರಂತ ಗೊತ್ತಾಗದ್ ಬೇಡ್ವೆ? ನಾವು ಬಂದರ್ ಫಂಕ್ಷನ್ ಹೋಗ್ಬೇಕಲ್ಲ, ಅದಕ್ಕೆ ನೋಡ್ತೀವಿ ಆಮೇಲೆ ಫೋನ್ನಾಗೆ.
ಆಮೇಲೆ ನೋಡ್ ನೋಡಿ ಬರ್ತೀಯಲ್ಲ.
ಹ್ಞೂ ಮತ್ತೆ ಅಲ್ಲ.
ಸೊ ಸುಮಾರು ಜನನೇ ಬಂದಿದ್ದರು ಒಳಗಡೆ. ಇವಾಗ ಒಳಗಡೆ ಶಾಸ್ತ್ರ ನಡೀತು. ಇಷ್ಟೊತ್ತನ ಹೊರ್ಗಡೆ ಆಯಿತು, ಇವಾಗ ಒಳಗಡೆ ಇಬ್ಬರನ್ನು ಕೂರಿಸ್ಬಿಟ್ಟು ಅರಶಿನ ಮಾಡ್ತಾರೆ. ಇವಾಗ ನೋಡಿ, ಆಲ್ರೆಡಿ ಹಾಸಿಗೆ ಹಾಸ್ಬಿಟ್ಟಿದ್ರು ನಾನು ಬರೋ ಅಷ್ಟರೊಳಗಡೆ. ಎಲ್ಲರೂ ಕೂತ್ಕೊಂಡಿದ್ದಾರೆ. ಎಲೆ ಅಡಿಕೆ ಕೊಡ್ತಾ ಇದ್ದಾಳೆ ನಮ್ಮ ತಂಗಿ. ಕುತ್ಕೋಬೇಕಾದ್ರೂ ಅಷ್ಟೇ, ನಮ್ಮ ತಮ್ಮನೇ ಫಸ್ಟು ಕುತ್ಕೊತಾ ಇರೋದು.
ಕೈ ಒನ್ಸು ಕಟ್ರಿ, ಏನಾಗಲ್ಲ.
ನೋಡಿ, ಇಬ್ಬರು ಹೇಗೆ ಕಾಣ್ತಾ ಇದ್ದಾರೆ, ಸೇಮ್ ಮಧು ಮಕ್ಕಳು ಥರನೇ ಕಾಣ್ತಾ ಇದ್ದಾರಲ್ವಾ? ಇಬ್ಬರು ಹುಡುಗಿರು ಮಿಸ್ಸಿಂಗ್ ಅಷ್ಟೇ. ನಮ್ಮ ಅಣ್ಣಂಗೆ ಆಲ್ರೆಡಿ ಇದ್ದಾರೆ. ಸೊ ನಮ್ಮ ತಮ್ಮಂಗೆ ಇವಾಗ ಮಿಸ್ಸಿಂಗು, ಹುಡುಕ್ಬೇಕು ಅವನಿಗೊಂದು. ಯಾರ್ದು ಫೋನ್ ಫ್ರೀ ಇದ್ರೆ ಹೋಗ್ಬೇಕಲ್ಲಿಗೆ. ನನ್ನ ಹತ್ರನೇ ಬಂದರೆ ನಾನು ಏನು ಮಾಡೋಣ? ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೆ. ನಮ್ಮಮ್ಮ ಅಜ್ಜಿಗೆ ವಿಡಿಯೋ ಕಾಲ್ ಮಾಡು ಅಂತ ಹೇಳ್ತಾ ಇದ್ರು. ನನ್ನ ಫೋನಲ್ಲೇ ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇರೋದು. ಸೊ ಅದಕ್ಕೆ ನಮ್ಮಮ್ಮಗೆ ಸ್ವಲ್ಪ ರ್ಯಾಶ್ ಆದೆ. ಯಾವುದಾದ್ರೂ ಕಾರ್ಯ ಮಾಡಬೇಕಂದ್ರೆ ಹಿರಿಯರು ಏನಕ್ಕಪ್ಪ ಬೇಕು ಅಂತಂದ್ರೆ ಈ ಥರ ಸೋಬಾನ ಹೇಳೋಕ್ಕೆ ಬೇಕು. ನೋಡಿ, ನಮ್ಮ ಅತ್ತೆ ಮತ್ತು ಅಜ್ಜಿ ಸೋಬಾನ ಹೇಳ್ತಿದ್ದಾರೆ. ನಂತರ ಅತ್ತೆಯವ್ರಿಗೂ ಬಿಡಲ್ಲ, ಚಿಕ್ಕಮ್ಮ ದೊಡ್ಡಮ್ಮರಿಗೂ ಬಿಡಲ್ಲ. ಅರ್ಶಿನ ಹಚ್ಚೋದೆ ಹಚ್ಚೋದೆ, ಅದು ಒಂಥರ ಕ್ರೇಜು ನನಗೆ.
ನಾವು ಯಾವುದೇ ಫಂಕ್ಷನ್ಗೆ ಹೋಗ್ಲಿ ಫಸ್ಟು ಮಾಡೋದು ಇದೇ ಚೇಷ್ಟೆನೆ. ಏನಪ್ಪ ಅಂತಂದರೆ ಅತ್ತೆ ಅವರು ಕಳಸ ಬೆಳಗಬೇಕಾದ್ರೆ ಕಳಸ ಅವ್ರ ಕೈಲಿದ್ದಾಗ ನಾವು ಮನೆನೇ ಎತ್ಕೊಂಡ್ಬಿಡ್ತೀವಿ. ಸೊ ಅವ್ರ ಗಂಡನ ಹೆಸರ ಮುಖಾಂತರ ಬೆಡಗು ಹೇಳ್ಬೇಕು ಅಂತ. ಸೊ ನಮ್ಮ ಅತ್ತೆನೂ ಹೇಳು ಅಂತ ಅನ್ಕೊ ಅಂದ್ವಿ. ಆ ಅತ್ತೆ ಹೇಳೋಕ್ಕೆ ತಯಾರಿಲ್ಲ, ಆದರೂ ಯೂಟ್ಯೂಬ್ಗೆ ಹಾಕ್ತೀನಿ ಅಂತ ಹೇಳು ಅಂದಿದ್ದಕ್ಕೆ ಸೊ ಹೇಳಿದರು. ಆದರೆ ಅದು ಸೌಂಡ್ ಇರೋದ್ರಿಂದ ಸರಿಯಾಗಿ ಕೇಳಿಸ್ಲಿಲ್ಲ. ಅದು ಏನಪ್ಪ ಅಂತಂದರೆ, ಅಗಲ್ ಬಳ್ಳಿಗೆ ಅಗಲ್ ಚಂದ, ದ್ರಾಕ್ಷಿ ಗೊನೆಗೆ ದ್ರಾಕ್ಷಿ ಚಂದ, ಬಾಳೆ ಗಿಡಕ್ಕೆ ಬಾಳೆ ಚಂದ, ಅದೇ ರೀತಿ ನಮ್ಮ ಪತಿ ದೇವರು ನಮಗೆ ಚಂದ ಅಂತ ಎಷ್ಟು ಕ್ಯೂಟಾಗಿ ಹೇಳಿದರು ನಮ್ಮತ್ತೆ.
ರೇಖಮ್ಮ, ಹಚ್ಚೋಗು.
ಅನು.
ಅರಶಿನ ಬರೀ ಕೆನ್ನೆಗೆ ಅಷ್ಟೇ ಹಚ್ಚಿದ್ರು, ಅಷ್ಟೇ ಹಾಕಿರಬೇಕು, ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಂಡ್ರೆ ಬೆಳಗ್ಗೆ ವೈಟ್ ಆಗಿಬಿಡ್ತೀವಂತ ನಾನು ಎಲ್ಲರಿಗೂ ಸ್ಕ್ರಬ್ ಮಾಡ್ತಾ ಇದ್ದೆ ಅದನ್ನೇ.
ಆ ಕಡೆ ಹಾಕು, ಆ ಕಡೆ ಪಿಂಕು. ಅಲ್ಲಿ ಹಂಚು ನಮ್ಗ. ತಳಮ್ಮ.
ನಮ್ಮ ಪಿಂಕುಗಳೇ ಆಟ ಆಗಿಬಿಟ್ಟಿದೆ ಮಾವರ ಜೊತೆ. ಅವ್ರಿಗೆ ಅಕ್ಕಿ ಕಾಳು ಹಾಕೋದು ಥರ ಎಲ್ಲರೂ ಹಾಕ್ತಾರೆ, ನಾನು ಹಾಕೋಣ ಅಂತ ಒಂದು. ಎಲ್ರಿಗೂ ಹಚ್ಚಿದ್ ನೋಡಿ, ಯಾ ನಿನಗೂ ಹಚ್ತೀನಿ ಅಂತ ನಮ್ಮ ಅತ್ತೆ ಇಸ್ಕೊಂಡು ಕೂರಿಸ್ಕೊಂಡ್ಬಿಟ್ಟಿದೆ. ಅತ್ತೆ ನಾನು ಫೇಶಿಯಲ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಹಚ್ಚು ಅಂತ ಹೇಳಿದ್ಕೆ ಪಾಪ ಕೆನ್ನೆಗೆ ಮಾತ್ರ ಹಚ್ತಾ ಇದ್ರು.
ಫೇಸ್ ಪ್ಯಾಕ್ ಮಾಡ್ಕೊಂತದಾಳಕಿ ಅದ್ರಲ್ಲೇ.
ಕಣ್ಣೊಳಗಡೆ ಅರಿಶಿನ ಬಿದ್ದೋಗ್ಬಿಡ್ತು, ಸಿಕ್ಕಾಪಟ್ಟೆ ಉರಿ. ಇವಾಗ ಕಂಪ್ಲೀಟ್ ಎಂಡಿಂಗ್ ಬಂತು, ಅದಕ್ಕೋಸ್ಕರ ಎಲೆ ನಿವಾಳಿಸ್ತಾ ಇದ್ದಾರೆ ಅಕ್ಕ ಅವರು. ಹಾಗೆ ನಾನು ಸ್ವಲ್ಪ ಅರಿಶಿನ ಹಚ್ತಾ ಇದ್ದೆ.
ನೀವು ಸಂಶೋಧನೆ ಮಾಡ್ತಿದ್ದೆ ಅವಾಗಿಂದ.
ನೀನ್ ಹಚ್ಚಪ್ಪ.
ಹಚ್ಚು ಮಾಮಗ ಹಚ್ಚು. ಹಚ್ಚು ಮಾಮಗ ಹಚ್ಚು. ಹಚ್ಚು. ಆ ಕಡೆಗೆ ಹಚ್ಚು, ಆ ಕಡೆಗೆ.
ಒಳಗ್ ಹೊರಗ್ ಹೋಗಂಗ್ ನೋಡ್ರಿ ವಯಸ್ಕರು. ಉಪೇಂದ್ರ ಜಿತೇಂದ್ರ ಹೆಂಗದ ಪೇರು? ಆಲ್ಮೋಸ್ಟ್ ಅರಿಶಿನ ಹಚ್ಚೋ ಕಾರ್ಯಕ್ರಮ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಎಲ್ಲರೂ ಅವ್ರವ್ರ ಮನೆಗೆ ಹೋದರು, ನಮ್ಮ ಕಡೆ ಇರೋರು ಮಾತ್ರ ಇಲ್ಲೇ ಇದ್ದಾರೆ. ಆ ತಿರುಪತಿಗೆ ಹೋಗಿದ್ವಲ್ಲ, ಆ ವಿಡಿಯೋನ ಟಿ ವಿಲಿ ಹಾಕೊಂಡ್ಬಿಟ್ಟು ಎಲ್ಲರೂ ಫ್ಯಾಮಿಲಿ ಕೂತ್ಕೊಂಡು ನೋಡ್ತಾ ಇದ್ದೀವಿ. ನಮ್ಮ ಮಾಮ ಒಬ್ಬರು ಮಿಸ್ಸಿಂಗ್ ಆಗಿದ್ದರು ಈ ಫಂಕ್ಷನ್ ನೋಡೋಕ್ಕೆ. ಸೊ ಅವರಿಗೆ ನೈಟ್ ಟೈಮಲ್ಲೇ ವೀಡಿಯೋ ಕಾಲ್ ಮಾಡಿಬಿಟ್ಟು ಈ ಏನೇನು ಆಗಿದೆ ಅಂತ ಎಲ್ಲದನ್ನು ತೋರಿಸ್ತಾ ಇದ್ವಿ. ಸೊ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ, ಅದೇ ಮಾಮನೇ. ನೋಡು ಮಾಮ, ನೀನೇ ಡ್ಯಾನ್ಸ್ ಮಾಡ್ತಾ ಇರೋದು ಅಂತ ನಮ್ಮ ತಂಗಿ ವಿಡಿಯೋ ಕಾಲಲ್ಲೇ ತೋರಿಸ್ತಾ ಇದ್ದಾಳೆ. ಸೂಪರಾಗಿತ್ತು ಕಾಮಿಡಿ ಮಾತ್ರ ಅದು. ನಾವಂತೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ, ನೀವು ಕೂಡ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ಸೊ ಇದು ಮುದ್ರೆ ಹೊಡ್ಸಿರೋ ಪಾರ್ಟ್ ಒನ್ ವೀಡಿಯೋ ಆಗಿರುತ್ತೆ ಆ್ಯಂಡ್ ಪಾರ್ಟ್ ಟು ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ವಿಡಿಯೋನು ನೋಡಿ ನೀವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ವೀಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you so much and next ವಿಡಿಯೋಗೆ ಕಾಯ್ತಾ ಇರಿ. ಬಾಯ್.